ಹಿಂದೂ ಮತ್ತು ಮುಸ್ಲಿಮರ ಬಾಂಧವ್ಯವನ್ನ ಏರ್ಪಡಿಸುವಂತ ಒಂದು ಕಾರ್ಯಕ್ರಮ ಆಗ್ಯದ್ರಿ.
ಜಾತಿ ಧರ್ಮಗಳ ಹೆಸರಿನಲ್ಲಿ ವಿಷ ಬೀಜವನ್ನು ಬಿತ್ತುವಂತಹ ಇಂದಿನ ಈ ಒಂದು ಸಂದರ್ಭದಲ್ಲಿ
ಒಗ್ಗಟ್ಟು ಅನ್ನೋದನ್ನ ತೋರಿಸ್ಕೊಡ್ತದೆ.
ಜಗತ್ತಿನಲ್ಲಿ ಕೋಮು ಗಲಭೆಯಿಂದ ನಡೆಯುತ್ತಿರುವ ಅನೇಕ ವಾರ್ ವೈಲೆನ್ಸ್ಗಳಿಗೆ ಒಂದು ಉದಾಹರಣೆಯಾಗಿದೆ.
ಈ ಲೊಯೋಲಾ ಶಾಲೆಗೆ ಬಂದು 5 ವರ್ಷ ಆಯ್ತು. ಆ 5 ವರ್ಷನೂ ಇಲ್ಲಿ CNFP ಸಂಘದವರು ಎಲ್ಲರೂ ಸೇರಿ 5 ವರ್ಷ ಆಯ್ತು ಈ ರಂಜಾನ್ ಹಬ್ಬದ ಸಲುವಾಗಿ iftar ಅನ್ನೋದು ಫಂಕ್ಷನ್ ನಡೆಸ್ತಾರೆ. ಇಲ್ಲಿ ನಾವು ಬಂದಾಗ ತಿಳಿದಿ ಇದು muslim ಹಬ್ಬ ಐತಿ, ಇಲ್ಲೆಲ್ಲ ನಮ್ಗೆ ಯಾಕೆ ಕರೀತಾರ, ನಾವು ಬರಬಾರ್ದು ಅಂತ ಯೋಚನೆ ಮಾಡಿದ್ದೆ. ಆದ್ರೆ ಇದು muslim ಹಬ್ಬ ಅಂತಂದು ಇಲ್ಲಿ muslim ಅವ್ರಿಗೆ ಅಷ್ಟೇ ಕರೆಯಲ್ಲ, ಪ್ರತಿಯೊಂದು hindu muslim ಪ್ರತಿಯೊಂದು ಯಾವುದೇ ಜಾತಿ ಇರ್ಲಿ ಎಲ್ಲರಿಗೂ ಕರೀತಾರ. ಇದೊಂದು ಬಹಳ ಸಂತೋಷ ಆಗ್ತದ. ಅದೇ ರೀತಿ ಎಲ್ಲರೂ ಇದೇ ರೀತಿ ಒಂದಾಗಿ ಇದನ್ನೇ ನೋಡಿ ಇಲ್ಲಿ ನೋಡಿ ಈ ಭಾಷಣ ಅದೆಲ್ಲ ಕೇಳಿಸ್ಕೊಂಡು ಎಲ್ಲರೂ ಇಡೀ ದೇಶದಲ್ಲಿ ಇದೇ ರೀತಿ ಎಲ್ಲರೂ ಒಂದಾಗಿರ್ಲಿ, ಎಲ್ಲರಿಗೂ ಈ ಭಾವನೆ ಮೂಡ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ಮೊದಲನೇದಾಗಿ ನನಗೆ ಇಲ್ಲಿ ಬಂದಿದ್ದಕ್ಕೆ ತುಂಬಾ ಖುಷಿ ಆಗ್ತಿದೆ. ಈ ದೇಶದಲ್ಲಿ ಜಾತಿ, ಮತ, ಭೇದ ಭಾವ, ಧರ್ಮ ಅಂತ ತುಂಬಾ ಕಡೆ ತುಂಬಾ ನಡೆದಿದೆ. ಈಗ ರಾಮ ಮಂದಿರ ಕಟ್ಟಿಸ್ಬೇಕಂತಲ್ಲಿ ಮುಸ್ಲಿಮ್ದವರು ನಮ್ದು ಕಟ್ಟಿಸ್ರಿ ನಮ್ದು ಕಟ್ಟಿಸ್ರಿ ಅಂದ್ರು. ಆದ್ರ ಅದು ಎಲ್ಲ ತೆಗೆದು ಹಾಕಿ ನಾ ರಾಮ ಮಂದಿರ ಕಟ್ಟಿಸೋ ಸಂಬಂಧ ಜಗಳ ಆಯ್ತು. ಆದ್ರೆ ಇಲ್ಲಿ ಬಂದ್ ನೋಡಿದ್ಮೇಲೆ ಎಲ್ಲಾ ಕ್ರಿಶ್ಚಿಯನ್, muslim, ಹಿಂದೂ ಧರ್ಮ ಎಲ್ಲ ಒಂದಾಯ್ತು. ಇದನ್ನ ನೋಡಿ ತುಂಬಾ ಖುಷಿ ಆಯ್ತು. ಇದನ್ನ ನೋಡಿ ಎಲ್ಲಾ ಕಡೆನೂ ನಮ್ ದೇಶದಲ್ಲಿ ಇದೇ ಪಾಲಿಸ್ಬೇಕಂತ ನಾನ್ ಕೇಳ್ಕೊತೇನೆ. ಇದರಿಂದ ಎಲ್ಲರೂ ಖುಷಿಯಾಗಿರ್ಬೋದು. Thank.
ಇವತ್ತು ಎಲ್ಲ ಧರ್ಮದ ಮುಖ್ಯಸ್ಥರು ಬಂದು iftar ಕೂಟವನ್ನ ಆಯೋಜಿಸಿದ್ರು. ಎಲ್ಲ ಧರ್ಮದ ಮುಖ್ಯಸ್ಥರು ಬಂದು ಅವರ ಧರ್ಮದ ಮುಖ್ಯ ಏನೇನು ಇರ್ತದ ಅದನ್ನೆಲ್ಲ ಹೇಳಿದ್ರು. ಫಾಸ್ಟಿಂಗ್ ಅಂದ್ರೆ ಎಲ್ಲ ಧರ್ಮದಲ್ಲೂ ಮುಖ್ಯವಾಗಿ ಬರುವಂತದ್ದೇ. ಎಲ್ಲರೂ ಫಾಸ್ಟಿಂಗ್ ಪ್ರೇಯರ್ಸ್ ಅದು ಉಪವಾಸ ಎಲ್ಲ ಮಾಡ್ತಾರೆ. ಫಾಸ್ಟಿಂಗ್ ಅಂದ್ರೆ ಏನು? ನಮ್ಮ ಪ್ರಕಾರ ಇದು ಫಾಸ್ಟಿಂಗ್ ಡೇಸ್ ಅಂದ್ರೆ ಉಪವಾಸ ಮಾಡೋದು, ಏನು ತಿನ್ಬಾರ್ದು ಹಂಗಿಂಗಂತಲ್ಲ. ಮುಖ್ಯವಾಗಿ ಫಾಸ್ಟಿಂಗ್ ಅಂದ್ರೆ ಏನ್ ಮಾಡ್ಬೇಕಂದ್ರೆ ಆ ಟೈಮಿಗೆ ನಮ್ಮಲ್ಲಿ ಇರುತ್ತೆ ಎಲ್ಲ ಕೆಟ್ಟ ಆಲೋಚನೆಗಳು, ಬೇರೆಯವ್ರ ಬಗ್ಗೆ ಮಾತಾಡುವಂತ ಏನೇನು ಆಲೋಚನೆ ಕೆಟ್ಟ ಕೆಟ್ಟಾಗಿ ಮಾಡ್ತೀವಲ್ಲ, ಅದನ್ನೆಲ್ಲ ತೊರೆದು ನಾವು ದೇವರಲ್ಲಿ ನಾವು ಎಲ್ಲ ಪಾಪಿಗಳಪ್ಪ ಅಂತ ನಾವು ಹೇಳಿ ಎಲ್ಲ ಅದನ್ನೆಲ್ಲ ತೊರೆಯಕ್ಕೆ ನಾವು ಉಪವಾಸ ಮಾಡ್ಬೇಕು. ಏನು ತಿನ್ಬಾರ್ದು, ಏನು ಉಣ್ಬಾರ್ದು ಅಂತ ಹೊರಗ್ ನೋಟಕ್ಕೆ ಅಷ್ಟೇ ಉಪವಾಸ ಮಾಡ್ಬಾರ್ದು ಅಂತ. ಮತ್ತೆ ಇಲ್ಲಿ ಜಾಸ್ತಿ ನಾವು ಎಲ್ಲ ಅವು ಕಾಸ್ಟ್ ಈ ಕಾಸ್ಟ್ ಅಂತ ಅನ್ನೋದ್ಕಿಂತ ನಾವು ಎಲ್ಲಾರು ಬರೇ ಎಲ್ಲ ಯಾವ್ದು ಜಾತಿ ಧರ್ಮ ಅಲ್ಲ, ಎಲ್ರು ಮನುಷ್ಯರು ಒಬ್ರೇ ನಾವು.
ಇಲ್ಲ, ಈಗಿನ ಜಾತಿ ವ್ಯವಸ್ಥೆ ಯುಗದೊಳಗ ಈ ಒಂದು ಸರ್ವಧರ್ಮ ಸಮನ್ವಯ ಅನ್ನೋದು ಏನ್ ಫಂಕ್ಷನ್ ಮಾಡಾಕತ್ತಾರಲ್ರಿ iftar ಕೂಟ, ಇದು ಒಂದು ಹಿಂದೂ ಮತ್ತು ಮುಸ್ಲಿಮರ ಬಾಂಧವ್ಯವನ್ನ ಏರ್ಪಡಿಸುವಂತ ಒಂದು ಕಾರ್ಯಕ್ರಮ ಆಗ್ಯದ್ರಿ. ಇದಕ್ ನಾ CNFP ಸೆಂಟರ್ದವ್ರಿಗೆ ಎಷ್ಟು ಋಣಿ ಆದ್ರೂ ಪರವಾಗಿಲ್ಲ. ಆಮೇಲೆ ನಾನು 4-5 ವರ್ಷಗಳಿಂದ ಈ iftar ಕೂಟದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಒಂದ್ ಒಳ್ಳೇದೇನಪ್ಪಾ ಅಂತಂದ್ರೆ ಇಲ್ಲಿ ಹಿಂದೂಗಳು muslim ಅವರನ್ನ, muslim ಅವರು ಹಿಂದೂಗಳನ್ನ ಪರಸ್ಪರ ಬಾಂಧವ್ಯದಿಂದ ನೋಡಿಕೊಳ್ಳುವಂತ ಒಂದು ಸಭೆ ಆಗ್ಯದ್ರಿ.
4-5 ವರ್ಷಗಳಲ್ಲಿ.
ಸೊ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬಿಜಾಪುರದಲ್ಲಿ ಸಂತ ಅನ್ನಮ್ಮನವರ ದೇವಾಲಯದ ಸಭಾಂಗಣದಲ್ಲಿ ರಂಜಾನ್ ಹಬ್ಬದ ಪ್ರಯುಕ್ತ ಅಂತರ್ಧರ್ಮೀಯ ಇಫ್ತಾರ್ ಕೂಟವನ್ನು ಆಯೋಜನೆ ಮಾಡಿದ್ದೆವು. ಇಫ್ತಾರ್ ಕೂಟದ ಮೂಲ ಉದ್ದೇಶ ಪರಸ್ಪರ ಬಾಂಧವ್ಯವನ್ನು ಬೆಳೆಸುವುದಾಗಿದೆ. ಇವತ್ತು ನಮ್ಮ muslim ಬಂಧುಗಳು ತಮ್ಮ ಈ ಒಂದು ಏನು ಹೇಳ್ತಾರೆ, ಫಾಸ್ಟಿಂಗ್ ಅಂತ ಹೇಳಿದರೆ ಉಪವಾಸವನ್ನು ಅಂತ್ಯಗೊಳಿಸ್ತಾ ಇರುವಂಥ ಸಂದರ್ಭದಲ್ಲಿ ಅವರೊಂದಿಗೆ ನಾವಿದ್ದೇವೆ ಅನ್ನುವಂತಹ ಒಂದು ವಿಶೇಷವಾದಂಥ ವಿಚಾರವನ್ನು ಇವತ್ತು ನಾವು ಈ ಮೂಲಕ ತಿಳಿಸ್ತಾ ಇದ್ದೇವೆ. ಈ ಮೂಲಕ ನಾವು ಹರಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇವೆ. ಇದೊಂದು ಪ್ರೀತಿಪೂರ್ವಕವಾಗಿರುವಂತಹ ಸರ್ವ ಧರ್ಮಗಳ ಒಂದು ಸಮಾಗಮ ಇಲ್ಲಿ ಇವತ್ತು ನಾವು ಕಂಡಿದ್ದೇವೆ. ಸರಿಸುಮಾರು 800ಕ್ಕಿಂತಲೂ ಹೆಚ್ಚು ಜನರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರಿದ್ದರು, ಇತರ ಧರ್ಮೀಯರು, muslim ಬಾಂಧವರು ಮಾತ್ರ ಅಲ್ಲ, ಇತರ ಧರ್ಮದವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ವಿಶೇಷವಾಗಿ ಯಾವ ರೀತಿಯಲ್ಲಿ ಈ ಒಂದು ಉಪವಾಸವನ್ನು ಮಾಡ್ತಾ ಇದ್ದಾರೆ ಮತ್ತು ಅದರಿಂದ ಹೇಗೆ ಅವರು ಈ ಒಂದು ಉಪವಾಸವನ್ನು ಮುಗಿಸ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಜನರಿಗೆ ಭಾಳಷ್ಟು ತಿಳುವಳಿಕೆ ಬಂದಿದೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ರಂಜಾನ್ ಹಬ್ಬದ ಸಂದರ್ಭದಲ್ಲಿ ನಡೆಯುತ್ತಿರುವಂಥ ಈ ಒಂದು ಉಪವಾಸದ ಕಾರ್ಯಕ್ರಮ ಏನಿದೆ, ಇದು ಪ್ರತಿಯೊಂದು ಧರ್ಮದಲ್ಲಿ ಇರುವಂಥ ಒಂದು ಕಾರ್ಯಕ್ರಮವಾಗಿದೆ. ಆಧ್ಯಾತ್ಮಿಕತೆಯನ್ನು ನಾವು ಬಲಗೊಳಿಸುವಂಥ ಇಂಥ ಕಾರ್ಯಕ್ರಮಗಳು ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಹಾಯ ಸಹಕಾರವನ್ನು ನೀಡುತ್ತವೆ. ಈ ಉಪವಾಸದ ಸಮಯದಲ್ಲಿ ಜನರು ಪ್ರಾರ್ಥನೆ ಮಾಡ್ತಾರೆ, ಉಪವಾಸ ಮಾಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ದಾನ ಧರ್ಮಗಳ ಮುಖಾಂತರ ಪರರಿಗೆ ಸಹಾಯ ಸಹಕಾರವನ್ನು ನೀಡ್ತಾರೆ. ಈ ದಾನ ಧರ್ಮ ನೀಡ್ತಾ ಇರುವಂಥ ಸಂದರ್ಭದಲ್ಲಿ ಜನರು ಯಾರು ಕೂಡ ಯಾವ ಧರ್ಮಕ್ಕೆ ಸೇರಿದವರು, ಯಾವ ಜಾತಿಗೆ ಸೇರಿದವರು, ಯಾವ ಜನಾಂಗಕ್ಕೆ ಸೇರಿದವರು, ಲಿಂಗ ಅಥವಾ ಅಲ್ಪಸಂಖ್ಯಾತರಿದ್ದಾರೆ, ಇಂಥದ್ದನ್ನೆಲ್ಲ ಅವರು ನೋಡಲಿಕ್ಕೆ ಹೋಗುದಿಲ್ಲ. ಯಾರಿಗೆ ಅಗತ್ಯತೆ ಇದೆ ಅಂಥ ವ್ಯಕ್ತಿಗಳನ್ನು ಗುರುತಿಸಿಕೊಂಡು ಅವರಿಗೆ ನೆರವು ನೀಡುವಂಥ ಒಂದು ಪ್ರಕ್ರಿಯೆ. iftar ಸಂದರ್ಭದಲ್ಲಿ ಅಥವಾ ಈ ಒಂದು ರಂಜಾನ್ ಸಂದರ್ಭದಲ್ಲಿ ದೊಡ್ಡ ಪ್ರಮಾಣದಲ್ಲಿ muslim ಬಾಂಧವರು ಈ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಾರೆ. ಇದು ಕೇವಲ ಅವರಿಗೆ ಮಾತ್ರ ಸೀಮಿತ ಆಗಬಾರ್ದು, ಅವರಿಂದ ನಾವು ಕೂಡ ಕಲಿತುಕೊಳ್ಳುವಂಥದ್ದಿದೆ. ಈ ಮೂಲಕ ನಾವು ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮನ್ನೇ ನಾವೇ ಸಮರ್ಪಿಸಿಕೊಂಡು ಜನರಿಗೆ ಸಹಾಯ ಸಹಕಾರ ನೀಡುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸಬೇಕಾಗಿದೆ. ಇವತ್ತಿನ ಈ ಕಾರ್ಯಕ್ರಮದ ಮುಖಾಂತರ ನಾವು ಬಾಂಧವ್ಯವನ್ನು ಬೆಳೆಸಿದ್ದೇವೆ, ನಾವು ಪರಸ್ಪರ ಸಹ ಭಾಗಿತ್ವದಲ್ಲಿ ನಾವು ಭಾಗಿಯಾಗಿದ್ದೇವೆ. ಎಲ್ಲಕ್ಕಿಂತ ಮಿಗಿಲಾಗಿ ನಾವು ಸಹಭೋಜನವನ್ನು ಮಾಡಿದ್ದೇವೆ. ಎಲ್ಲ ಧರ್ಮದವರು ಒಟ್ಟಾಗಿ ಸೇರಿಕೊಂಡು ಊಟ ಉಪಹಾರವನ್ನು ಮಾಡಿಕೊಳ್ಳುವುದರ ಮುಖಾಂತರ ನಾವೆಲ್ಲರೂ ಒಂದು ಅನ್ನುವಂಥ ಸಂದೇಶವನ್ನು ನಾವಿವತ್ತು ಕೊಟ್ಟಿದ್ದೇವೆ. ಕಷ್ಟಕರವಾದಂಥ ಸಂದರ್ಭದಲ್ಲಿದ್ದೇವೆ. ಒಂದು ಕಡೆಯಲ್ಲಿ ವಿಶೇಷವಾಗಿ ಜಾತಿ ಧರ್ಮಗಳ ಹೆಸರಿನಲ್ಲಿ ವಿಷಬೀಜವನ್ನು ಬಿತ್ತುವಂತಹ ಇಂದಿನ ಈ ಒಂದು ಸಂದರ್ಭದಲ್ಲಿ ಪ್ರೀತಿಯನ್ನು ಬೆಳೆಸುವಂಥ ಪ್ರಕ್ರಿಯೆಗೆ ನಾವು ಕೈ ಹಾಕಿದ್ದೇವೆ. ಈ ಪ್ರಕ್ರಿಯೆ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಬೆಳಿಬೇಕು, ಹೆಚ್ಚಿನ ಜನರು ಇದರಲ್ಲಿ ಪಾಲ್ಗೊಳ್ಳಬೇಕು. ಮತ್ತು ನಾವು ಖಂಡಿತವಾಗಿ ಆ ಮೂಲಕ ದೇಶದಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯತೆ ಇದೆ.
ಗಳಿಂದ ಕೂಡಿದ್ದೇವೆ ಮತ್ತು ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಇಂತಹ ಸಭೆಗಳನ್ನು ಮಾಡೋದರಿಂದ ಜನರಿಗೆ ಬಹಳ ಸಂತೋಷ ಆಗುತ್ತೆ ಮತ್ತು ಒಗ್ಗಟ್ಟನ್ನೋದನ್ನು ತೋರಿಸ್ಕೊಡ್ತದೆ. ಮತ್ತು ಕೋಲ್ಮೆ ಜಗಳಾಟ ಇದು ಏನು ಇಂಥವೇನು ನಡೆಯಂಗ ಸಮಾಜ ಒಳ್ಳೆಯದ ಒಂದು ಸ್ಥಾನ ಬರ್ತೈತಿ ಮತ್ತು ಜನರಿಗೆ ಎಲ್ಲ ರೀತಿಯಿಂದ ತಿಳುವಳಿಕೆ ಅರಿವು ಮೂಡ್ತದಂತ ಹೇಳಿ ನಾನು ಹೇಳ್ತಾ ಇದ್ದೀನಿ.
ಮೊಟ್ಟ ಮೊದಲನೇದಾಗಿ ಈ ಪ್ರೋಗ್ರಾಮನ್ನು ಆಯೋಜಿಸಿದ CNFE ಸಂಸ್ಥೆಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಇದು ನನ್ನ ಮೊದಲನೇ ಎಕ್ಸ್ಪೀರಿಯನ್ಸ್. ಈ ಫಸ್ಟ್ ಟೈಮ್ ನಾನು ನೋಡುವಾಗ ಎಲ್ಲ ಧರ್ಮಗಳು ಒಂದಾಗಿ ಬರುತ್ತೆ, ಒಂದಾಗಿ ಊಟ ಮಾಡಿದ್ದು ಇದು ತುಂಬ ಸಂತೋಷಕರವಾಗಿದೆ. ಈ ಘಟನೆ ಏನಾಗಿದೆ ಇಲ್ಲಿ, ಇದು ಒಂದು ಜಗತ್ತಿನಲ್ಲಿ ಕೋಮು ಗಲಭೆಯಿಂದ ನಡೆಯುತ್ತಿರುವ ಅನೇಕ ವಾರ್ ವೈಲೆನ್ಸ್ಗಳಿಗೆ ಒಂದು ಉದಾಹರಣೆಯಾಗಿದೆ. ಇಲ್ಲಿ ಬಂದಿರೋ ಎಲ್ಲ ಧಾರ್ಮಿಕ ಧರ್ಮದವರು ಒಂದಾಗಿರುವಂತೆ ಜಗತ್ತಿನಲ್ಲಿರೋ ಎಲ್ಲರೂ ಕೂಡ ಒಂದಾಗಿರಬೇಕು, ಎಲ್ಲ ಧರ್ಮದಲ್ಲೂ ಒಂದಾಗಿ ಜೀವಿಸಲು ಒಂದು ಪ್ರೇರಣೆಯಾಗಿದೆ ಈ ಪ್ರೋಗ್ರಾಮ್. ನನಗೆ ತುಂಬ ಸಂತೋಷವಾಗುತ್ತಿದೆ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.